ಶಿಸ್ತು ಬೇಕೇ ಕವಿತೆಗೆ?
ಕವಿ
ಮಮತಾ ಸರ್.
ಶಿಸ್ತು
ಬೇಕೇ
ಕವಿತೆಗೆ?
ಕವಿತೆಗೆ
ಬೇಕೇ
ಶಿಸ್ತು.
ಶಬ್ದದ ಕಾಲಿಗೆ
ಅರ್ಥದ ಮುಳ್ಳು,
ಕುಂಟೋ ಶಬ್ದ,
ಕುಣಿಯೋ ಅರ್ಥ.
ಅಸ್ತವ್ಯಸ್ತ ಲೋಕದಲ್ಲಿ
ಶಿಸ್ತು ಬೇಕೇ ಕವಿತೆಗೆ?
ಶಬ್ದ ತತ್ತರಿಸುವಾಗ,
ತೊದಲುವಾಗ,
ತಡೆ ತಡೆದು ನುಡಿವಾಗ,
ಅರ್ಥ ಹೊತ್ತ ಮಾತ ಮೈ ಹೂರಾಡುತ್ತದೆ,
ಎಡವಿ ತಡವರಿಸಿ ನಡೆಯುತ್ತದೆ.
ಕವಿತೆಯೋ ಶಬ್ದದ ಅರ್ಥದ ಹಂಗು ತೊರೆದು
ಶಬ್ದಾರ್ಥವ ಮೀರಿದ ಮೋಹಕ್ಕೆ ವಶವಾಗುತ್ತದೆ.
ಹೆಕ್ಕಿದ ಪದಗಳು ಚೆಲ್ಲಾಪಿಲ್ಲಿ ಚೆಲ್ಲಿ ಹೋಗಿ
ಕಟ್ಟುವುದಕ್ಕೆ ಕವಿತೆ ಕೈಗೇ ಸಿಕ್ಕದಾಗಿ
ಮೋಹ ಮತ್ತಿನ್ನೇನು?
ಮೋಹಿದಷ್ಟು ಮತ್ತಷ್ಟು ಗುಲಾಮ ಮಾಡಿಸುತ್ತಾ
ಕಡಿವಾಣಗಳ ಕಳಚುತ್ತಾ ಸಂಕೋಲೆಗಳ ಸೀಳುತ್ತಾ
ಪದ ಪದ ಮುನ್ನಡೆದ ಹಾಗೆ
ಚೆಲ್ಲಿ ಹೋದಲ್ಲೆಲ್ಲ ಹೂಬಿಟ್ಟ ಪದಗಳು ಮೈತುಂಬ ಕೈತುಂಬ.
ಕವಿತೆ ಕಟ್ಟುವ ನಶೆ,
ಸಾಲುಗಳು ಒಂದರ ಹಿಂದೊಂದು
ತೂಗಾಡುತ್ತಾ
ತಾರಾಡುತ್ತಾ
ಅಮರೇರಿ
ಶಬ್ದದ ಅರ್ಥದ ಮೋಹದ ಮೆಲುಕ ಹಾಕುತ್ತಿರುವಾಗ
ಶಿಸ್ತು ಬೇಕೇ ಕವಿತೆಗೆ?
ಈ ಅಸ್ತವ್ಯಸ್ತ ಲೋಕದಲ್ಲಿ ಶಿಸ್ತು ಬೇಕೇ ಕವಿತೆಗೆ?
ಶಿಸ್ತು ಬೇಕೇ ಕವಿತೆಗೆ?
ಅಬ್ಬಬ್ಬ ಹಾಜಿರಾ, ಎಷ್ಟ್ ಚಂದ ಪದ್ಯ ಓದ್ತೀರಲ್ರಿ, ಎಷ್ಟ್ ಚಂದ ಕನ್ನಡ ಮಾತಾಡ್ತೀರಾ, ಎಲ್ ಕಲ್ತ್ರಿ ಇದನ್ನೆಲ್ಲ?
ಏ ಡಾಗು, ಏನ್ ಮಾತಾಡ್ತಾ ಇದೀಯ ನೀನು? ಕನ್ನಡ ಯಾರೊಬ್ಬರ ಸ್ವತ್ತು ಅಲ್ಲ. ನಾನು ಕನ್ನಡದ ಕವಿ, ಕನ್ನಡದಲ್ಲಿ MA ಮಾಡಿದ್ದೀನಿ, PhD ಮಾಡ್ತಾ ಇದೀನಿ. ನಾನೇ ಬರೆದಿರುವಂತಹ ಕನ್ನಡ ಪದ್ಯವನ್ನು ಇವತ್ತು ನಾನು ಓದ್ತಾ ಇದ್ದೀನಿ, ಕೇಳಿ. ಇದು ಕೇಳುವ ಸಮಯ. ಫ್ರೀಡಂ ಪಾರ್ಕ್ನಲ್ಲಿ LGBTQ ಪ್ರತಿಭಟನೆಯ ಸಂದರ್ಭದಲ್ಲಿ ಓದಿದ ಪದ್ಯ, ಡೋರ್ ನಂಬರ್ 377. ಚಂದ್ರನ ಹಾಲಿನ ಜಲಪಾತ, ನೈದಿಲೆಗೂ ಚಂದ್ರರೋಹಿಣಿಯ ಮೋಹ, ಆ ಮಧು ಮಧ್ಯರಾತ್ರಿಯ ನೀಲಕೇಶ ಕಿರುಬೆರಳ ಆಟಿಕೆ, ಅವಳ ಹೆಗಲ ಸೆರಗಿಗೆ ಕುದುರೆಯಾದ ಕೈಗಳು, ತುಟಿಗಳೆರಡರ ಕತ್ತಿ ವರಸೆ, ರಾತ್ರಿಯೆಲ್ಲ ಅವಳ ಇವಳ ಮೈಥುನ ಲೀಲೆ, ಅವಳ ತೊಡೆಗೆ ಇವಳ ತಲೆಯನ್ನಿಟ್ಟು ರಾತ್ರಿ ತಂಪಾದ ಚಂದ್ರನಿಗೂ ಬೆಂಕಿಯ ಬಾಣ ಹಾರಿಸಿದ್ದಾರೆ. ಇವಳ ಹಣೆಯ ಬೊಟ್ಟು ಅವಳಿಗಿಟ್ಟಾಗ ಆಕಾಶದ ತುಂಬೆಲ್ಲ ಹರಡಿದ ನಕ್ಷತ್ರಗಳ ಇರುವು ಶೂನ್ಯವಾಗಿದೆ. ಚುಂಬನ, ಬಾಹುಬಂಧನ, ಹೂವು ಹಾಸಿಗೆಯ ಮೇಲೆ ಹದ್ದು ಮೀರಿದ ಸಲಿಂಗ ಪ್ರೇಮಾತ್ಮಗಳು ಪಡಿಯಚ್ಚು ಜಗದ ನಿವಾಸಿಗಳಲ್ಲ. ಇವರು ಯಾವುದೋ ಗೊತ್ತು ಗುರಿಯಿಲ್ಲದ ಕಲ್ಪನೆಗೂ ಮೀರಿದ ಡೋರ್ ನಂಬರ್ 377ನ ಗೃಹಧಾಮಿಗಳಾಗಿದ್ದಾರೆ. ಧನ್ಯವಾದ.
ಕವಿತೆ ನನ್ನ ದಾಖಲೆ. ಈ ಕವಿತೆ NRC ಹೋರಾಟದ ಸಂದರ್ಭದಲ್ಲಿ ಬಿಲಾಲ್ ಬಾಗ್ನಲ್ಲಿ ಓದಿದ್ದು. ನನ್ನ ದಾಖಲೆ. ಈ ನೆಲದ ಎದೆಗೆ ಕಿವಿಯ ಅನಿಸಿ ಕೇಳಿ, ನನ್ನವರು ಸತ್ತು ಮಲಗಿದ ಶೋಕಗೀತೆ ಕೇಳುತ್ತದೆ. ಈ ದೇಶಕ್ಕೆ ಗಾಯವಾದಾಗ ಮುಲಾಮು ಹಾಕಿದ ನನ್ನಜ್ಜ ಈಗಲೂ ಗಾಯಾಳು. ನೀವು ಕಿತ್ತೆಸೆದ ತಿರಂಗದ ಬಟ್ಟೆಯನ್ನು ಎದೆಗೊತ್ತಿಕೊಂಡು ಬದುಕ ಕಳೆದವನು. ನನ್ನ ದಾಖಲೆ ಆ ತಿರಂಗದ ಬಣ್ಣಗಳಲ್ಲೇ ಹೂತಿರಬೇಕು, ನೀವೇ ಹುಡುಕಿಕೊಳ್ಳಿ. ಮಹಾತ್ಮನ ಸಾವನ್ನು ಸಂಭ್ರಮಿಸಿದ ನಿಮ್ಮ ಬಂದೂಕಗಳ ಕಂಡಾಗ ಎದೆ ಬಿರಿದು ಅತ್ತ ಕಣ್ಣೀರು ನೆಲದ ನೋವನ್ನೆಲ್ಲ ಅಂಗೈಯಲ್ಲಿ ಹಿಡಿದು ನಮಾಜು ಮಾಡಿತಂತೆ. ಈಟಿ ತ್ರಿಶೂಲಕ್ಕೆ ಬೆಚ್ಚಿದ ಕೂಸು ತಾಯ ಗರ್ಭದಲ್ಲಿ ಗೋರಿಯಾಗಿದೆ. ನನ್ನ ದಾಖಲೆ ಆ ನೋವಿನ ಗೋರಿಯ ತೊಟ್ಟಿಲಲ್ಲಿರಬೇಕು, ನೀವೇ ಹುಡುಕಿಕೊಳ್ಳಿ. ಸೀತೆಯನ್ನು ಬೆಂಕಿಗೆ ತಳ್ಳಿದಾಗ, ಶೂರ್ಪನಖಿಯ ಮುಂದಲೆ ಕತ್ತರಿಸುವಾಗ, ಸಾವಿತ್ರಿ ಬಾಪುಲಿಯ ಮೈಯ ಮೇಲೆ ಸಗಣಿ ಎಸೆದಾಗ ನನ್ನವ್ವ ಫಾತಿಮಾ ಕಣ್ಣೀರಿಟ್ಟಿದ್ದು ಈಗಲೂ ನೆನಪಿದೆ ನನಗೆ. ಆ ಅಕ್ಷರದವ್ವ ಕೊಟ್ಟ ಅಕ್ಷರದಲ್ಲೇ ಉಸಿರಾಡುತ್ತೇವೆ. ಬೇಕಾದರೆ ನನ್ನ ಎದೆ ಸೀಳಿ ನೋಡಿದರೂ ಎರಡಕ್ಷರವೂ ಸಿಗದಿರಬಹುದು ನಿಮಗೆ. ಆದರೆ ಅಲ್ಲೊಂದು ಮನುಷ್ಯತ್ವದ ಹೂವಿದೆ. ನನ್ನ ದಾಖಲೆ ಆ ಹೂವಿನ ನಗುವಿನಲ್ಲಿರಬೇಕು, ನೀವೇ ಹುಡುಕಿಕೊಳ್ಳಿ. ಗುಲಾಮರಂತೆ ಬದುಕದ ನನ್ನವರು ಬಿಳಿ ತೊಗಲಿನವರ ಬೂಟು ನೆಕ್ಕಲಿಲ್ಲ, ಕ್ಷಮಾಪಣೆಗಳ ಸರಮಾಲೆ ಪಡೆಯಲೇ ಇಲ್ಲ. ಸೋಲನ್ನೊಪ್ಪದೆ ಬದುಕ ಗೆದ್ದವರು. ನಿಮ್ಮಂತೆ ಬೊಗಳೆ ಭಾಷಣ ಮಾಡದೆ ದುಡಿದು ತಿನ್ನುವ ನನ್ನವರು, ನಿಮ್ಮಂತೆ ಬೊಗಳೆ ಭಾಷಣ ಮಾಡದೆ ದುಡಿದು ತಿನ್ನುವ ನನ್ನವರು ಪಂಚರ್ ಹಾಕುತ್ತಿದ್ದಾರೆ. ನನ್ನ ದಾಖಲೆ ಮಾಸಲು ಬಣ್ಣದ ಬಟ್ಟೆ ತೊಟ್ಟ ಬಡೇ ಸಾಬನ ಅಂಗೈಯಲ್ಲಿರಬೇಕು, ನೀವೇ ಹುಡುಕಿಕೊಳ್ಳಿ.
ಪದ್ಯದ ಹೆಸರು ಕಲ್ಲಂಗಡಿ ಪರಮಾತ್ಮ. ಈ ಪದ್ಯವನ್ನು ಹುಬ್ಬಳ್ಳಿಯಾದಂತಹ ಕಲ್ಲಂಗಡಿ ಕೋಮುವಾದದ ಘಟನೆಗೆ ಪ್ರತಿಕ್ರಿಯೆಯಾಗಿ ಬರೆದಿದ್ದು. ಕಲ್ಲಂಗಡಿ ಪರಮಾತ್ಮ. ಕೆಂಪು ಸಮುದ್ರ ಪ್ರೋಟಾನು, ಕರಿಬೀಜಗಳು ಎಲೆಕ್ಟ್ರಾನು, ಕಲ್ಲಂಗಡಿ ಪರಮಾಣುವಿಗೆ ಮಾದರಿಯು ಜೆ ಜೆ ಥಾಮ್ಸನ್ ಹೇಳಿದ. ದಾಹ ತೀರುತ್ತದೆ ಬನ್ನಿರೋ, ಬಾಯಾರಿಕೆ ತಣಿಸುತ್ತದೆ ಕೊಳ್ಳಿರೋ, ನಿಮ್ಮದು ನನ್ನದು ಹೇಳುತ್ತಾನೆ ರಣಬಿಸಿಲಲ್ಲಿ ಕೂತು ಹಣ್ಣು ಮಾರುವ ಆ ಬಡಸಾದ. ನುಗ್ಗಿಕೇರಿಯ ಗುಡಿ ಹನುಮಪ್ಪನದು, 15 ವರ್ಷ ವ್ಯಾಪಾರ ಹಣ್ಣಿನದು, ಮನಸ್ಸಿನಾಗೆ ಕಾದಿದ್ದೇ ಬಂತು ರಾಮನಿಗೆ ಶಬರಿಯ ಹಾಗೆ. ಎಂದಾದರೊಂದು ದಿನ ರಾಮ ಬೀದಿಗೆ ಬಂದು ಹಣ್ಣು ತಿಂದು ನನ್ನ ಕಂಗಳು ತುಂಬಿ ಬಂದು. ಹುಡುಗರು ಬಂದರು ಅವರು, ದುರುಳರು ಬಂದರು ಅವರು, ಗಾಡಿಯ ಕಲ್ಲಂಗಡಿಯೆಲ್ಲ ಚೆಲ್ಲಾಪಿಲ್ಲಿ, ಬೀದಿಯ ತುಂಬೆಲ್ಲ ಕೆಂಪು ಸಮುದ್ರ. ನೀನೊಬ್ಬಳೇ ಅದೃಷ್ಟವಂತ ಶಬರಿ, ನಿನ್ನ ರಾಮನ ಹಾದಿಯಲ್ಲಿ ಇರಲಿಲ್ಲವಾವ ಸೇನೆ. ಇರುಳಿನಲ್ಲಿ ಹೋದಾನು ಪರಮಾತ್ಮ ಸಾವಿಯ ಮನೆಗೆ. ಕಪಟಗಳ ಕೀಲಿಸಿಕೊಂಡು ಕೆಡವಿಕ್ಕಿದ ಕಿವಿಗಳೇ ಕೇಳಿ, ನಿಮಗೆ 100 ಜನುಮದಲ್ಲೆಲ್ಲೂ ಕೇಳಿದರು ರಾಮನಾಮ ಸಿಗದೆ ಕೊರಗುವಿರಿ ಅನಾಥರಾಗಿ. ಕಾರಣವ ಕೇಳಿರಿ, ಪರಮಾಣುವಿನೊಳಗಿನ ಪರಮಾತ್ಮ ಪುರುಷೋತ್ತಮನು ಎದೆಯ ಭಕ್ತಿಗೆ ಮಾತ್ರ ಒಲಿಯುವ ಶಬ್ದಾವತಾರ.
ಕವಿತೆ ಮೌನ. ಕವಿ ರೇಷ್ಮಾ ರಮೇಶ್. ಮೌನವು ಕಡಲಲೆಯ ಒಂದು ಪದರ, ಹೊಗೆಗೆ ಕರಿ ಕಟ್ಟಿದೊಂದು ಗೋಡೆ, ನಿಕಟ ನೆನಪು ಜೀವ ಪಡೆದ ಸಾಕಾರ, ನಿನ್ನ ಕಣಕಾಲಿಗೆ ಆತುಕೊಂಡ ಆಳವಿಲ್ಲದ ನೀರು ಮೌನ. ಅದು ಹಕ್ಕಿಗೂಡಲ್ಲಿ ಹುಗಿದಿಟ್ಟ ಸಂಜೆ ಬೆಳಕು. ಮೌನವು ಕೊಳದ ಮೇಲೆ ಅಲೆವ ಮುಗಿಯದ ಅರೆ ಬರೆ ತೇವ ಚುಂಬನ. ಮೌನವು ಪರ್ವತಗಳಿಗೆ ಹಸಿವ ಉಣಿಸುವ ಖಾಲಿ ತೆಕ್ಕೆ. ಮೌನವೊಂದು ಬಾಗಿಲು, ಪುಸ್ತಕದಂತೆ ತೆರೆದುಕೊಂಡು ಆರಂಭವಾಗಿ ಕವಿತೆಯಂತೆ ಮುಚ್ಚಿಕೊಂಡು ಮುಕ್ತಾಯವಾಗುತ್ತದೆ, ಮುಕ್ತಾಯವಾಗುತ್ತದೆ.
ಅಲ್ಲಿರ ರೇಷ್ಮಾ ಬರೆದಿರೋ ಈ ಸೈಲೆನ್ಸ್ ಪದ್ಯ ಚೆನ್ನಾಗಿದೆ ಅಲ್ಲ?
ಹೌದು, ಮೌನ ಅಂದಾಗ ಒಂದ್ ಮಾತು ನೆನಪಿಗೆ ಬಂತು. ಜಾನಣ್ಣ, ದೇಶದಲ್ಲಿ ಇಷ್ಟೆಲ್ಲ ವಿಚಾರಗಳು ನಡೀತದೆ, ಸಮಸ್ಯೆಗಳು ನಡೀತದೆ, ಆದ್ರೂ ನೀವ್ ಯಾಕೆ ಸುಮ್ಮನಿದ್ದೀರಾ, ಯಾಕೆ ಮೌನವಾಗಿದ್ದೀರಾ?
ಎಲ್ಲ ಪ್ರಶ್ನೆಗೂ ನನ್ನ ಕವಿತೆನೇ ಉತ್ತರ. ಕವಿತೆ ಮಸೀದಿ ಒಳಗೊಂದು ಹೆಣ್ಣು ದೀಪ. ಗಡ್ಡ ಬಿಡದ ಬೆಳಕೊಂದು, ಗಡ್ಡ ಬಿಡದ ಬೆಳಕೊಂದು ಮಸೀದಿಯ ಕತ್ತಲ ಕಸಗುಡಿಸುವಾಗ ಗೋಡೆಗಳ ಮುಖದಲ್ಲೂ ಕಣ್ಣರಳುತ್ತವೆ. ಮೂಲೆಯಲ್ಲಿ ಮುದುಡಿಕೂತ ಆದಾನಿನ ಮೈಕಿಗೂ ಬಾಯಿ ಬಂದಿರಬೇಕು. ಒಂದೇ ಸಮನೆ ಅರಚುತ್ತಿದೆ, ಬುರ್ಕ ತೊಡದ ಬೆಳಕು ಬಂದಿದೆ ಎಂದು. ಯಾವ ತೊಗಲಿನ ತಿಕ್ಕಾಟಕ್ಕೋ ಏನೋ, ಯಾವ ತೊಗಲಿನ ತಿಕ್ಕಾಟಕ್ಕೋ ಏನೋ, ಒಂದಷ್ಟು ಅಕ್ಷರಗಳು ಹುಟ್ಟಿ ಧರ್ಮಗ್ರಂಥಗಳಲ್ಲಿ ಬೆಳೆಯುತ್ತಲೇ ಇದೆ ಕತ್ತಲು. ಕುಪ್ಪಸ ಕಳಚಿಟ್ಟ ಮುಗಿಲ ಎದೆಭಾಗ ಕತ್ತರಿಸಿ ಕಮಾನುಗಳಿಗೆ ಗುಂಬಾಜು ಮಾಡಿದರೂ ಬರೀ ಗಂಡಸರ ಕೈ ಬರಹದಿಂದ ಅಲ್ಲಲ್ಲಿ ಅಕ್ಷರಗಳು ಮಾತ್ರ ಕಲಿಸಿಕೊಂಡಿವೆ. ಶತಕೋಟಿ ದಿನಗಳಿಂದಲೂ ಆಕೆ ಹೊರಗೇ ಇದ್ದಾಳೆ, ಶತಕೋಟಿ ದಿನಗಳಿಂದಲೂ ಆಕೆ ಹೊರಗೇ ಇದ್ದಾಳೆ. ಮುಟ್ಟಾದ ಮೀನು ಬುರ್ಕ ತೊಟ್ಟ ಹಾಗೆ. ಗಡ್ಡ ಕಳಚಿಟ್ಟ ಮೈಯೊಂದು, ಗಡ್ಡ ಕಳಚಿಟ್ಟ ಮೈಯೊಂದು ದಿನವೂ ರಾತ್ರಿ ರತಿಯಲ್ಲಿ ಮುಳುಗಿ ಮುಂಜಾನೆ ಕೂಗಿಗೆ ಮಡಿಯಾಗುವಾಗ ಬಿರಿಯಾನಿಯ ತುಂಡಿನಲ್ಲೂ ಬೀಭತ್ಸರದ ಗುರು ಇವಳ ಹೆಜ್ಜೆಗೆ ಮಾತ್ರ ಬೀಗ. ಈ ಕತ್ತಲ ಮೋರೆಯ ಗಂಡಸರ ನಡುವೆ, ಈ ಕತ್ತಲ ಮೋರೆಯ ಗಂಡಸರ ನಡುವೆ ಬೆಳಕ ಹೆತ್ತ ದೀಪವೂ ನಿಂತಿದೆ ನಮಾಜಿಗೆಂದು. ಬೆಳದಿಂಗಳಲ್ಲೂ ಬೆವರುವ ಗಂಡಸ್ತನಗಳು, ಬೆಳದಿಂಗಳಲ್ಲೂ ಬೆವರುವ ಗಂಡಸ್ತನಗಳು ಅದೆಷ್ಟು ಸಲ ಊದಿದರೂ ಆರಿ ಹೋಗದ ಹಣತೆ ಓಡಾಡುತ್ತಲೇ ಕಾಣೆ ಆಯಿತು ಕಣ್ಣಿಂದ, ಓಡಾಡುತ್ತಲೇ ಕಾಣೆ ಆಯಿತು ಕಣ್ಣಿಂದ, ಅಂತೆಯೇ ಅಕ್ಷರಗಳು ಕುರಾನ್ನಿಂದ.
ತಿಳಿ ಸಂಜೆ. ಒಂದು ನಿರ್ಲಕ್ಷಿತ ಗ್ರಾಮದಲ್ಲಿ ಒಂದು ತಿಳಿ ಸಂಜೆ. ಮಲಗಿವೆ ಎರಡೂ ಕಣ್ಣುಗಳು. ನಾನು ಪುನರಾಲೋಚಿಸುತ್ತೇನೆ ಆ 2 ದಶಕಗಳು ಮತ್ತು 5 ಯುದ್ಧಗಳು. ಆ ಗಳಿಗೆಯಲ್ಲಿ ನಾನೇ ಸಾಕ್ಷಿ. ನನಗೇ ಮರೆಮಾಚುತ್ತದೆ ಈ ಗೋಧಿ ಕಾಂಡ. ನಾನು ಬರೆಯುತ್ತೇನೆ ಅಗ್ನಿ ಮತ್ತು ಪರಕೀಯರ ಬಗ್ಗೆ. ಆ ಸಂಜೆ ಸಂಜೆಯಾಗಿಯೇ ಇದೆ. ಕವಿತೆಯನ್ನು ಗೀಚುತ್ತಲೇ ಇದ್ದೇನೆ. ವಿಚಾರಣೆ ಆರಂಭವಾಗಿದೆ. ನೀನು ಯಾಕೆ ಬರೆಯುತ್ತಿರುವೆ? ಏಕೆಂದರೆ ನಾನು ಬರೆಯುತ್ತೇನೆ. ಎದೆಯನ್ನು ಬಗೆದರು, ಕಂಡದ್ದು ಹೃದಯ ಮಾತ್ರ. ಹೃದಯದಲ್ಲೂ ಹುಡುಕಾಟ ನಡೆಸಿದರು, ಅದರಲ್ಲಿ ದಕ್ಕಿದ್ದು ನನ್ನ ಜನರು. ಅಕ್ಷರಗಳನ್ನು ಪರೀಕ್ಷಿಸಿದರು, ಅದರಲ್ಲೂ ಅಳಲು ಮಾತ್ರ ತುಂಬಿತ್ತು. ಅಳುಕನ್ನೂ ಕೆದಕಿದರು, ಕಡಕತ್ತಲಿನ ಸೆರೆಮನೆ ಕಂಡರು. ಸೆರೆಮನೆ ಒಳಗೂ ತನಿಖೆ ನಡೆಸಿದಾಗ ತಾವೇ ಬಂಧಿತರಾಗಿದ್ದರು ಸಂಕೋಲೆಗಳಲ್ಲಿ. ಸಂಜೆ ಸಂಜೆಯಾಗಿಯೇ ಉಳಿದಿತ್ತು. ನಾನು ಕವಿತೆಯನ್ನು ಗೀಚುತ್ತಲೇ.
ಕವಿತೆ ಅಕ್ಷರ ಅಕ್ಷಯ. ಮೊದಲ ಸಲ ಕಾಗದದ ಎದೆಯೊಳಗೆ ಅಕ್ಷರ ಕಣ್ಣು ತೆರೆದಾಗ ಕನಸಿನಲ್ಲಿ ಕಳೆದು ಹೋದ ಕಂದ ಸಿಕ್ಕಿಬಿಟ್ಟಂತಹ ರೋಮಾಂಚನವಾಗುತ್ತದೆ ಲೋಕಕ್ಕೆ. ಅಕ್ಷರ ತೊಟ್ಟಿಲೊಳಗೆ ತೊದಲು ನುಡಿಯುವಾಗ ಲೋಕದಾತ್ಮದ ಒಳದನಿ ಕ್ಷೀಣವಾಗಿ ಕೇಳಿಸುತ್ತದೆ. ಅಕ್ಷರ ಅಂಬೆಗಾಲಿಟ್ಟು ಹೊಸ ಹಾದಿ ಮೂಡಿದಾಗ ಲೋಕದ ಹೊಟ್ಟೆಯೊಳಗೆ ಚಿಟುಗುಮುಳ್ಳು ಮಿಸುಕಾಡುತ್ತದೆ. ಲೋಕವೇ ಕೊರೆದಿಟ್ಟ ಸಾಲುಗಳ ನಡುವಲ್ಲಿ ಗತ್ತಿನಲ್ಲಿ ನಡೆಯುತ್ತಾ ಕವಿತೆಯಾದಾಗ ಲೋಕದ ಕಣ್ಣು ಕೆಂಪಾಗುತ್ತದೆ. ಕಬ್ಬಿಣ ಕತ್ತಲ ಸರಳಿನ ಸೆರೆಮನೆಯೊಳಗೆ ಬಂಧಿಸಿದಾಗೆಲ್ಲ ಅಕ್ಷರ ಕಾಗದದಿಂದ ಮೇಲೆದ್ದು ಹಾಡಾಗುತ್ತದೆ. ಹಾಡಿನ ಹೆಜ್ಜೆಯ ಹಿಡಿಯದೆ ಸೋಲಲು ಬೂಟುಗಾಲಿನ ಬಂದೂಕುಗಳು ಗುಂಡಿಕ್ಕುವಾಗ ಹಾಡು ಗಾಳಿಯಲ್ಲಿ ಬೆರೆತು ಹೋಗುತ್ತದೆ. ಬದುಕಲೆಂದು ಲೋಕ ಉಸಿರಾಡುವಾಗ ತೂರಿ ಬಿಡುತ್ತದೆ ದೇಹದ ಆತ್ಮದೊಳಗೆ, ಆತ್ಮದ ದೇಹದೊಳಗೆ. ಅಲ್ಲಿಂದ ಲೋಕ ನಂಬುವ ಜನ್ಮ ಜನ್ಮಾಂತರದವರೆಗೂ ಅಕ್ಷರ ಅಕ್ಷಯವಾಗುತ್ತಲೇ ಇರುತ್ತದೆ. ಕವಿತೆ ಹಾಡು ಉಸಿರಾಗುತ್ತಾ ಕನ್ನಡಿ ಹಿಡಿಯುತ್ತಲೇ ಇರುತ್ತದೆ.
ಕವಿತೆ ಕೇಸರಿ. ಕವಿ ಶಶಾಂಕ್ ಜೋರಿ, ಅನುವಾದ ಮಮತಾ ದೇಸಾಯಿ. ಕೇಸರಿ. ಅವರು ತಮ್ಮವನೆಂದು ಕರೆಯುತ್ತಾರೆ ನನ್ನ, ಅರಿಯದೆ ನಾ ಅರಳಿತು ಆ ಕಣಿವೆಗಳಲ್ಲೆಂದು. ಅಲ್ಲಿ ಈಗ ಪ್ರತಿಧ್ವನಿಸುತ್ತದೆ ಸಂಕಟ ಪಡುವ ಅಮ್ಮಂದಿರ, ಅಪ್ಪಂದಿರ, ಅಣ್ಣ ತಮ್ಮಂದಿರ, ಅಕ್ಕಂದಿರ, ಗಂಡಂದಿರ, ಹೆಂಡಿರ, ಪ್ರೇಮಿಗಳ, ಸ್ನೇಹಿತರ ಆಕ್ರಂದಗಳು. ಯಾರ ಕಿವಿಗೂ ಬೀಳದೆ ಕಿವುಡಾಗಿಸುವ ಗುಂಡಿನ ದಾಳಿ, ಕುರುಡಾಗಿಸುವ ಪ್ಯಾಲೆಟ್ಟುಗಳ ಹೊಡೆತ.
ನನ್ನ ತಂದೆ ತಾಯಿ ಪೂರ್ವಜರು ಪರ್ಷಿಯಾ ಹಾಗೂ ಆಸಿಯಾ ಖಂಡಗಳಿಂದ ಚರಿತ್ರೆಯ ಹಾದಿ ತುಳಿದು ಬಂದಿದ್ದರು. ಈಗ ಇದು ನನ್ನ ನೆಲ, ನನ್ನ ಆಕಾಶ, ನನ್ನ ಪರ್ವತ ಶ್ರೇಣಿ ಹಾಗೂ ನನ್ನ ಜನ. ನಾನು ಹೂವಿನ ಕಳಂಕಿತ ಶಲಾಖೆಗೆ ಹುಟ್ಟಿದ್ದು ಎಂದು ಅವರು ಹೇಳುವುದು ಕಾಕತಾಳೀಯವಷ್ಟೇ. ಆ ಹೂವ ಹೆಣ್ಣುತನಕ್ಕೆ ಕಾದಿಟ್ಟುಕೊಂಡು ಮೋಡಿ ಮಾಡಿ ಬಂಧಿಸಿಬಿಡುತ್ತದೆ ಪರಾಗವ ಎನ್ನುತ್ತಾರೆ ಅವರು. ನಾನು ಕುಲಕ್ಷಣಿಯೋ ಗಂಡನ್ನೇ ನುಂಗಿದ ಕಸ್ಮಾನ್ ಖಾನಿಯೋ ಎಂಬಂತೆ. ಯಾವ ಅಭ್ಯಂತರವೂ ಇಲ್ಲ ನನಗೆ, ಯಾವ ಅಭ್ಯಂತರವೂ ಇಲ್ಲ. ನನ್ನೊಳಗೆ ಉದ್ಭವಿಸಿದ ಸಹಜ ಪ್ರೀತಿ ಬಯಕೆಗಳ ಬಗ್ಗೆ ಮುಜುಗರವಿಲ್ಲ. ಗಮನಿಸುವುದಿಲ್ಲ ನಾನು ಇದನ್ನೆಲ್ಲ. ಸೇವೈ ರಸ್ಮಲಾಯಿ ರಬಡಿಗಳ ಮೇಲೆ ನನ್ನನ್ನು ಸಿಂಪಡಿಸುವವರೆಗೆ ಬೆರೆತು ಹೋಗುವೆ ನಾನು ಬಿರಿಯಾನಿ ಪುಲಾವುಗಳ ಮಸಾಲೆ ಜೊತೆಗೆ. ತಮ್ಮ ಮೈಬಣ್ಣಗಳ ಲೆಕ್ಕಿಸದ ಜನರ ಅಂಕುಡೊಂಕುಗಳಲ್ಲಿ ಮುಗುಳುನಗುತ್ತೇನೆ ನಾನು. ಪ್ರತಿ ಸಾರಿಯೂ ಕೊಲೆಗಡುಕರು ತಮ್ಮ ಕೊರಳ ಸುತ್ತ ಉಟ್ಟಾಗ ನನ್ನ, ಪ್ರತಿ ಬಾರಿಯೂ ಕೊಲೆಗಡುಕರು ತಮ್ಮ ಕೊರಳ ಸುತ್ತ ಉಟ್ಟಾಗ ನನ್ನ ಉಸಿರುಗಟ್ಟಿ ಸಾಯುವುದು ನಾನು. ಎತ್ತರದ ಧ್ವಜಗಂಬಕ್ಕೆ ನನ್ನನ್ನೇರಿಸಿ ಕೈಗಳಲ್ಲಿ ಕೊಲ್ಲುವ ಖಡ್ಗಗಳ ಕಂಡಾಗಲೆಲ್ಲ ಶಿಲುಬೆಗೇರುವುದು ನಾನು. ಅವನು ತನ್ನ ರಕ್ತ ಸಿಕ್ತ ಕೈಗಳನ್ನು ನನ್ನೊಡಲಲ್ಲಿ ಒರೆಸಿಕೊಂಡಾಗಲೆಲ್ಲ ಹರಿಯುವುದು ನನ್ನ ರಕ್ತ. ನಾನು ಆಗಲೇ ಹೇಳಿದ್ದೆ, ನಾ ಹುಟ್ಟಿದ್ದು ಕಳಂಕಿತ ಶಲಾಕೆಗೆಂದು. ಇತ್ತೀಚೆಗೆ ಕಳಂಕಿತನೂ ಆಗಿದ್ದೇನೆ. ಇದು ಹೀಗೆ ಇರಬಹುದೇನೋ? ಕಳೆದ ಬಾರಿ ನನ್ನ ಸಹೋದರ ಹಸೀನನ್ನು ಕೇಳಿದಾಗ ಅವನಿಗೂ ಹೀಗೇ ಅನಿಸಿತು.